ಗುರುಭ್ಯೋ ನಮಃ. ಕಾಮಧೇನ ಕಲ್ಪವೃಕ್ಷೋ ಆಪತ್ ಬಾಂಧವ ಅನಾಥ ರಕ್ಷಕ ಬಡಬಾಲನ ಜಯ ಹೋ ಜಯ ಹೋ. ಭಗವಂತನಿಗೆ ಸಂಬಂಧಪಟ್ಟಂತೆ ಇಂದಿನ ದಿನ ಹುಣ್ಣಿಮೆ, ಹುಣ್ಣಿಮೆ ಎಂದು ಅಂದರೆ ಪೌರ್ಣಮಿ ದಿವಸ ಗ್ರಹಣ ಕಾಲ ಇದ್ದಂಥ ಕಾರಣದಿಂದಾಗಿ, ಚಂದ್ರಗ್ರಹಣ ಇದ್ದಂಥ ಕಾರಣದಿಂದಾಗಿ ಮತ್ತು ಈ ಕ್ಷೇತ್ರದಲ್ಲಿ ಮೂಲ ಕೇರಳ ಮತ್ತು ತಮಿಳುನಾಡಿನ ಕೆಲವೊಂದು ಭಕ್ತಾದಿಗಳು ಹೆಚ್ಚಿರೋದು ಮತ್ತು ನಮ್ಮ ವಿದ್ಯೆಯೂ ಸಹ ಸಂಜೀವಿನಿ ವಿದ್ಯೆ ಎಂಬುವಂಥ ವಿದ್ಯೆಯನ್ನು ಕೇರಳ ಮಾದರಿಯಲ್ಲೇ ವಿದ್ಯೆ ಕಲಿತು ಬಂದಂಥ ಕಾರಣದಿಂದಾಗಿ ಈ ಈಗ ಅಂದರೆ ಈಗಾಗಲೇ ಕೆಲವೊಂದು ಸಣ್ಣ ಪುಟ್ಟ ಕಾರ್ಯಗಳನ್ನು ಚೌಡಿ ಪೂಜೆಗಳು ಇನ್ನೊಂದು ಮತ್ತೊಂದು ಮತ್ತೊಂದು ಅಂತೇಳಿ ಮಂಡಲಾದಿ ಆರಾಧನೆಗಳನ್ನು ಮಾಡ್ತಿದ್ವಿ. ಈ ದಿನ ನಮ್ಮ ತಾಯಿಯಾದಂಥ ಮಹಾದೇವಿ ಜಗದೋದ್ಧಾರಿಕೆ ಭದ್ರಕಾಳಿ ಅಥವಾ ರಕ್ತೇಶ್ವರಿ ಅಮ್ಮ ಅಮ್ಮನವರ ಪ್ರಾಣ ಪ್ರತಿಷ್ಠೆ ಮಾಡಿಸೋದಂಥದ್ದು, ವಿಗ್ರಹದ ರೂಪದಲ್ಲಿ ಮಾಡಿಸುವಂಥ ವಿಗ್ರಹದ ರೂಪವನ್ನು ಅಂದರೆ ಸ್ಕೆಚ್ ಅಂತ ಏನು ಕರಿತೀರಿ ಅದನ್ನು ಒಂದನ್ನು ಬಿಡಿಸ್ಕೊಂಡಿದ್ದೀವಿ ಇಲ್ಲಿ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಕೊಡುವಂಥ ಅಂಗವಾಗಿ ಈ ದಿನ ಹುಣ್ಣಿಮೆಯಂದು ಸಾಕಷ್ಟು ರೀತಿಯಾದಂಥ ಕೇರಳ ಮಾದರಿಯಲ್ಲಿ ಆಗಮಕ್ಕೆ ಸಂಬಂಧಪಟ್ಟಂತೆ, ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತೆ ಮೂರು ರೀತಿಯಾದಂಥ ವೇದಗಳನ್ನು ಅನುಸರಿಸಿ ಅಮ್ಮನವರಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಲಾಯಿತು. ಮತ್ತು ವರಾಹಿನಿ ಮಂಡಲವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಕ್ಷೇತ್ರಕ್ಕೆ ಕೇರಳ ಮಾದರಿಯಿಂದ ಮತ್ತು ಕೇರಳಿ ಕೇರಳದಿಂದ ಮತ್ತು ತಮಿಳುನಾಡಿನಿಂದ ನಮ್ಮ ಆಂಧ್ರ ಪ್ರದೇಶದಿಂದ ಅಂದರೆ ಹೊರ ರಾಜ್ಯಗಳಿಂದ ಅಂತಂದಾಗ ಈ ರಾಜ್ಯಗಳಿಂದಲೂ ಬರುವಂಥ ಹೆಚ್ಚು ಭಕ್ತಾದಿಗಳಿದ್ದಾರೆ. ಆದ ಕಾರಣದಿಂದಾಗಿ ಹುಣ್ಣಿಮೆಯೊಂದು ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವ ಹುಣ್ಣಿಮೆಯಂದು ಈ ಕಾರ್ಯಗಳು ಪ್ರತಿ ವಾರವೂ ಪ್ರತಿ ಪೌರ್ಣಮಿ ದಿವಸನೂ ನಡ್ಕೊಂಡು ಹೋಗುತ್ತೆ. ಬರುವಂಥ ಭಕ್ತಾದಿಗಳು ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಪ್ರತ್ಯಂಗಿರ ಮಹಾಕಾಳಿ ಸಂಗಮ ಕ್ಷೇತ್ರ, ದೊಡ್ಡಬಳ್ಳಾಪುರ, ಬ್ಯಾಂಗ್ಳೂರು ರೂರಲ್, ಇದಕ್ಕೆ ಸಂಬಂಧಪಟ್ಟಂತೆ ಈ ಕ್ಷೇತ್ರಕ್ಕೆ ಬರೋಕ್ಕೆ ತುಂಬ ಅನುಕೂಲ ಇರುತ್ತೆ. ಬ್ಯಾಂಗ್ಳೂರು ಕಡೆಯಿಂದ ಬಂದರೆ ತುಂಬ ಅನುಕೂಲ. ಟ್ರೈನಿನ ವ್ಯವಸ್ಥೆ ಇರುತ್ತೆ ಮತ್ತು ಬಸ್ಸಿನ ವ್ಯವಸ್ಥೆಗಳಿರುತ್ತೆ. ಅದರಿಂದಾಗಿ ದೊಡ್ಡಬಳ್ಳಾಪುರಕ್ಕೆ ಶೀಘ್ರವಾಗಿ ಬಂದು ಸೇರ್ಕೋಬೋದು. ತದನಂತರದಲ್ಲಿ ಕೆಲವೇ ಅಂದರೆ ಏಳು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ದೇವಸ್ಥಾನ ಇರುವಂಥದ್ದು. ಈ ಕ್ಷೇತ್ರಕ್ಕೆ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಾದಂಥ ಸಮಯದಲ್ಲೂ ಬರೀ ಅಲ್ಲಿಂದ ಇಲ್ಲಿಗೆ ಬಂದರೆ ಒಂದು ಒಂದು ಕಿಲೋಮೀಟ್ರು ಸ್ವಲ್ಪ ಆಗುತ್ತೆ.
Half kilometre.
ಹಾಗಾಗಿ ಭಕ್ತಾದಿಗಳು ಬರುವಂಥ ಭಕ್ತಾದಿಗಳು ಫೋನ್ ಮಾಡಿ ವಿಷಯವನ್ನು ತಿಳಿಸಿ ಆ ಸಮಯಕ್ಕೆ ಬ ಇಂಥ ದಿನ ಬರ್ತಾ ಇದ್ದೀವಿ ಅಂತೇಳಿ ಮೊದಲೇ ತಿಳಿಸ್ಕೊಟ್ಟು ಬರಬೇಕಾಗಿ ವಿನಂತಿ.